ಹೆಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು ಇವಾಗ ಒಂದು ಸ್ಮಾಲ್ ವೆಕೇಷನ್ ಪ್ಲ್ಯಾನ್ ಮಾಡಿದ್ದೆ. ನಾನಂತೂ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ. ನಾನು ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ. ಯಾಕಂದರೆ ಇಲ್ಲೇ ಹತ್ರದಲ್ಲಿರೋ ಅಂದರೆ ಹತ್ರದಲ್ಲಿ ಅಂದರೆ ಒಂದು ಬೆಂಗಳೂರಿನಿಂದ ಚಿಕ್ಕಮಂಗ್ಳೂರಿಗೆ 5 to 6 hours journey. But ನಾನು ಇಷ್ಟು ದಿನ ಆದ್ರೂ ಒಂದು ಸಲನೂ ವಿಸಿಟ್ ಮಾಡಿಲ್ಲ ಚಿಕ್ಕಮಂಗ್ಳೂರಿಗೆ. ತುಂಬ ಆಸೆ ಇತ್ತು, ಬಟ್ ಆಗ್ತಾನೇ ಇರಲಿಲ್ಲ. ಮನೆ ಜವಾಬ್ದಾರಿ ಮತ್ತು ಮಕ್ಕಳು ಕೇರಿಂಗು, ಸ್ಕೂಲು, ಇದರಲ್ಲೇ ಮುಳುಗೋಗಿದ್ದೆ. ಬಟ್ ಸಮ್ಮರ್ ಬಂತು, ಆದ್ರೂ ಪ್ಲ್ಯಾನ್ ಮಾಡಿ ಮಾಡಿ ತುಂಬ ಸಲ ಸ್ಟಾಪ್ ಆಗಿದೆ. ಅಂತೂ ಇಂತೂ ಇವತ್ತು ಗಳಿಗೆ ಕೊಟ್ಟು ಬಂತು. ತುಂಬ ಮಳೆ ಶುರುವಾಗಿತ್ತು, ಬಟ್ ಆದ್ರೂ ಪ್ಲ್ಯಾನ್ ಮಾಡಿ ಬಂದೇ ಬಿಟ್ಟಿದ್ದೀವಿ. ನಮಗೆ ಒಬ್ಬರು ಒಂದು ರೆಸಾರ್ಟ್ನ ಸಜೆಸ್ಟ್ ಮಾಡಿದರು, ಆಯುಷ್ ಅಂತ. ಅದು ತುಂಬ ಚೆನ್ನಾಗಿತ್ತು ನೋಡೋಕ್ಕೂ ಕೂಡ. ನಾವು ಫೋಟೋಸ್ ಎಲ್ಲ ಕಳಿಸ್ಕೊಟ್ಟಿದ್ರು ಮತ್ತು ಪ್ರೈಸು ಕೂಡ ರೀಸನಬಲ್ ಇತ್ತು, ಸರ್ವಿಸು ಕೂಡ ತುಂಬ ಚೆನ್ನಾಗಿತ್ತು ಅಂತ ಹೇಳಿದರು. ನಾವು ಅದನ್ನೇ ಬುಕ್ ಮಾಡ್ಕೊಂಡಿದ್ವಿ. ಬಟ್ ನಾವು ಬುಕ್ ಮಾಡೋಕ್ಕಿಂತ 10 ಮಿನಿಟ್ಸ್ ಮುಂಚೆ ಯಾರೋ ಬುಕ್ ಮಾಡಿದ್ರಂತೆ, ಅವ್ರಿಗೂ ಗೊತ್ತಿಲ್ಲ, ಮಿಸ್ ಮಾಡ್ಕೊಂಡಿದ್ರು. ನಾವು ಅದೇ ಅಂದ್ಬಿಟ್ಟು ಕನ್ಫರ್ಮ್ ಆಗಿದ್ವಿ, ಬಟ್ ಅದಾಗಲಿಲ್ಲ. ಸರಿ ಕ್ಯಾನ್ಸಲ್ ಮಾಡಿದ್ರು. ಅವರೇ ಒಂದು ಸಜೆಸ್ಟ್ ಮಾಡಿದ್ರು ಪೀಕ್ ವ್ಯೂ ಅಂತ, ಅಲ್ಲಿಗೆ ಹೋಗ್ತಾಯಿದ್ದೀವಿ ನಾವು ಇವಾಗ. ಬಟ್ ನಾವು ಅಲ್ಲಿಗೆ ಹೋದ್ವಿ, ಆದರೆ ಅಲ್ಲಿ ರೂಮು ಮತ್ತು ಏನು ನಮಗೆ ಸ್ಯಾಟಿಸ್ಫೈಡ್ ಆಗಲಿಲ್ಲ. ಸರಿ ಅಂದ್ಬಿಟ್ಟು ನಾವು ಅದನ್ನು ಕ್ಯಾನ್ಸಲ್ ಮಾಡಿಕೊಂಡೆ ನಾವು ಬೇರೆ ಇದನ್ನು ಸರ್ಚ್ ಮಾಡೋಣ ಅಂದ್ಬಿಟ್ಟು ಹೋದ್ವಿ. ತುಂಬ ಓಡಾಡಿದ್ವಿ, ಬಟ್ ಎಲ್ಲದನ್ನು ಫಿಲ್ ಆಗಿತ್ತಂತಲೇ ಹೇಳ್ತಿದ್ರು. ಚಿಕ್ಕಮಂಗ್ಳೂರ್ಗೆ ಎಂಟ್ರಿ ಆಗ್ತಿದ್ದಂಗೆ ಮಳೆ ತುಂಬ ಶುರುವಾಯಿತು. ಹಳೆಬೀಡಲ್ಲೇ ಶುರುವಾಗಿತ್ತು ಮಳೆ, ಬಟ್ ಹೆವಿ ಮಳೆ ಬಂತು ಚಿಕ್ಕಮಂಗ್ಳೂರ್ಗೆ ಹೋಗ್ತಿದ್ದಂಗೆ. ನನಗೆ ಭಯನೇ ಆಯಿತು, ಓ ಮಳೆಯಿಂದ ಏನು ನೋಡೋದಕ್ಕಾಗಲ್ಲ ಅಂತ. ಮತ್ತು ಹೋಮ್ ಸ್ಟೇಗಳು, ರೆಸಾರ್ಟ್ಗಳು ತುಂಬ ಇದೆ. ರೆಸಾರ್ಟ್ಗಿಂತ ಹೋಮ್ ಸ್ಟೇಗಳು ತುಂಬ ಇದೆ ಚಿಕ್ಕಮಂಗ್ಳೂರಲ್ಲಿ. ಮತ್ತು ವೆದರು ಮತ್ತು ನೇಚರು ಸಖತ್ತಾಗಿತ್ತು. ನಾನಂತೂ ಹೋಗ್ಬೇಕಾದ್ರೇ ಫಿದಾ ಆಗಿಬಿಟ್ಟೆ. ತುಂಬ ರೆಸಾರ್ಟು ಮತ್ತು ಹೋಮ್ ಸ್ಟೇ ಎಲ್ಲ ನೋಡಿದ್ವಿ. ಬಟ್ ಅಂದರೆ ಕೆಲವು ಇಷ್ಟ ಆಗೋದು ಮತ್ತು ಕೆಲವೊಂದು ಪ್ರೈಸ್ ಜಾಸ್ತಿ ಇತ್ತು ಮತ್ತು ಕೆಲವೊಂದು ಫಿಲ್ ಆಗಿಬಿಟ್ಟಿತ್ತು. ಆಲ್ಮೋಸ್ಟ್ ಸಿರಿ ನೇಚರ್ 2 ರೂಮ್ ಇತ್ತು ಅಂತ ಹೇಳಿದ್ರು, ಬಟ್ ತುಂಬ ಕಾಸ್ಟ್ ಹೈ ಹೇಳಿದ್ರು. ಸರಿ ಬೇಡ ಅಂದ್ಬಿಟ್ಟು ಮತ್ತೆ ಇನ್ನೊಂದೊಂದು ಸರ್ಚ್ ಮಾಡಿದ್ವಿ, ಅದು ಜೇಡ್ ವಿಸ್ತಾ ಅಂತ, ಅದು ತುಂಬ ಚೆನ್ನಾಗಿತ್ತು. ಸರಿ ಅದನ್ನು ಬುಕ್ ಮಾಡಿಕೊಂಡು ಅದಾದಮೇಲೆ ಹೊಟ್ಟೆ ಹಶ್ವಾಗಿತ್ತು. ಆಲ್ರೆಡಿ 3 ಓ ಕ್ಲಾಕಲ್ಲಿ ಆಗೋಗಿತ್ತು. ಸರಿ ಹೊಟ್ಟೆ ಹಶ್ವಾಗಿತ್ತು ಅಂದ್ಬಿಟ್ಟು ನಾವು ಹೋಟೆಲ್ ಮಹಾರಾಜಕ್ಕೆ ಬಂದ್ವಿ. ಅವರೇ ಸಜೆಸ್ಟ್ ಮಾಡಿದ್ದು ಅಂದ್ಬಿಟ್ಟು ಬಂದ್ವಿ. ಓಕೆ, ಫುಡ್ ಸ್ವಲ್ಪ ಓಕೆ, ಬಟ್ ಸ್ಪೇಸು ತುಂಬ ಕಡಿಮೆ ಇತ್ತು. ಆ್ಯಕ್ಚುಲಿ ಕುತ್ಕೊಳ್ಳೋಕ್ಕೆ ಜಾಗನೇ ಇರಲಿಲ್ಲ, ತುಂಬ ಫಿಲ್ ಆಗಿತ್ತು. ಸರಿ ಫುಡ್ಡೆಲ್ಲ ತಿನ್ಕೊಂಡು ಅದಾದಮೇಲೆ ನಾವು ರೆಸಾರ್ಟ್ಗೆ ಹೊರಟು. ಫೈನಲಿ ರೆಸಾರ್ಟ್ಗೆ ರೀಚ್ ಆದವು. ರೂಮೆಲ್ಲ ಹೋಗಿ ಫ್ರೆಶ್ ಅಪ್ ಆಗಿ ಅದಾದಮೇಲೆ ಒಂದು ಸ್ವಲ್ಪ ಕಾಫಿ ಗಿಫಿ ಕುಡಿಯೋಣ ಅಂದ್ಬಿಟ್ಟು ಅಂದ್ಕೊಂಡೆ. ಅಷ್ಟರಲ್ಲಿ ಅವರೇ ಕಾಫಿ ಎಲ್ಲ ಕಳಿಸಿದ್ರು.
ನಾನಿವತ್ತು ಚಿಕ್ಕಮಂಗ್ಳೂರಿಗೆ ಅಂತ ಬಂದಿದ್ವಿ. ವೆದರ್ ಮಾತ್ರ ತುಂಬ ಕೂಲಾಗಿ ತುಂಬ ಚೆನ್ನಾಗಿದೆ. ಬಟ್ ನನಗೆ ಚಳಿ ತಡ್ಕೊಳಕ್ಕಾಗ್ತಿಲ್ಲ, ಜರ್ಕಿನ್ ಏನೂ ತೊಗೊಂಡು ಬಂದಿಲ್ಲ. ಚಳಿಗೆ ಬಿಸಿ ಬಿಸಿ ಕಾಫಿ ಕೊಟ್ಟಿದ್ದಾರೆ. ಕಾಫಿ ತುಂಬ ಚೆನ್ನಾಗಿ ಬಂದಿದೆ. ಚಿಕ್ಕಮಂಗ್ಳೂರಲ್ಲಿ ಕಾಫಿ ಕುಡಿತಾಯಿದ್ರೆ ಅದ್ರ ಮಜಾನೇ ಬೇರೆ. ತುಂಬ ಚೆನ್ನಾಗಿದೆ, ಒಳ್ಳೆ ಫೀಲ್ ಕೊಡ್ತಿದೆ.
ಆಚೆ ಮಳೆ ಮಳೆ ಹೋಗೋಕ್ಕಾಗ್ತಿಲ್ಲ ಆಚೆ, ತುಂಬ ಚಳಿ ಚಳಿ ಮಳೆ, ಇಲ್ಲಿ ಹೆಂಗೆ ಓಡಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಆಲ್ಮೋಸ್ಟ್ 5 ಓ ಕ್ಲಾಕ್ ಆಯಿತು. ಆ್ಯಕ್ಚುಲಿ ಮನೆ ಬಿಟ್ಟಿದ್ದು 7 ಓ ಕ್ಲಾಕ್, ಬಟ್ ಇಲ್ಲಿ ರೀಚ್ ಆಗಿದ್ದು ಬೇಗನೆ ರೀಚ್ ಆದೋ. ಬಟ್ ನಾವು ಬೇರೆ ರೆಸಾರ್ಟ್ನ ಬುಕ್ ಮಾಡ್ಕೊಂಡಿದ್ದು, ಅದು ಅಲ್ಲಿ ಹೋಗಿ ನೋಡಿದ್ರೆ ಅಷ್ಟು ಸ್ಪೆಷಾಲಿಟಿ ಇಲ್ಲ, ಏನೂ ಚೆನ್ನಾಗಿರಲಿಲ್ಲ. ಸರಿ, ಅದನ್ನು ಕ್ಯಾನ್ಸಲ್ ಮಾಡಿ ನಾವು ಬೇರೆ ರೆಸಾರ್ಟ್ನ ನೋಡಿದ್ವಿ. ಕೊನೆಗೂ ಒಂದು ಫೈನಲ್ ಆಯಿತು. ಅದಾದಮೇಲೆ ಇದು ಓಕೆ ಚೆನ್ನಾಗಿತ್ತು ಅಂದ್ಬಿಟ್ಟು ಇಲ್ಲಿ ಬಂದ್ವಿ.
ರೂಮಿಗೆ ಬಂದಾದ್ರೂ ಮಳೆ ಹುಯ್ತಾನೆ ಇತ್ತು. ಆದರೆ ನನ್ನ ಮಗ ಆಚೆ ಹೋಗ್ಬಿಟ್ಟು ಮಳೇಲಿ ಆಟ ಆಡ್ತಾಯಿದ್ದ. ಎಷ್ಟು ಕರೆದ್ರೂ ಬರ್ತಿಲ್ಲ. ನನಗೆ ಆಚೆ ಹೋಗೋದಕ್ಕೆ ಆಗ್ತಿಲ್ಲ, ಮಳೇಲೇನೋ ನೆನೆಯೋದಕ್ಕೆ ಒಂಥರ ಆಗ್ತಾನೆ ಇರಲಿಲ್ಲ. ಬಟ್ ಅವ್ನು ನೋಡಿದ್ರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದ. ನನ್ನ ಚೈಲ್ಡ್ಹುಡ್ ನೆನಪಾಯ್ತು. ಆ್ಯಕ್ಚುಲಿ ನಾವು ಕೂಡ ಹಿಂಗೇನೆ ಮಳೆ ಅಂದರೆ ಭಯನೇ ಪಡ್ತಾಯಿರಲಿಲ್ಲ. ನೆನೆಯೋದಂದರೆ ತುಂಬ ಇಷ್ಟ ಆಗ್ತಿತ್ತು. ಮನೇಲಿ ಎಷ್ಟು ಹೇಳಿದ್ರೂ ಹೊರ್ಗಡೆನೇ ಇರ್ತಿದ್ವಿ, ಮಳೇಲಿ ನೆನ್ಕೊಂಡೇ ಬರ್ತಿದ್ವಿ ಎಲ್ಲೋದ್ರೂ. ಅವನು ಕೂಡ ಹಾಗೆ ಮಾಡ್ತಿದ್ದ. ಇನ್ನು ನಾವು ಬಂದಿರೋ ರೆಸಾರ್ಟ್ ನೇಮ್ ಬಂದು ಜೇಡ್ ವಿಸ್ತಾ ಅಂತ. ಚೆನ್ನಾಗಿತ್ತು. ಬಟ್ ಫಾರೆಸ್ಟ್ ಫುಲ್ಲು, ಅದ್ರ ಮಿಡಲಲ್ಲಿ ರೆಸಾರ್ಟ್ ಇತ್ತು. ಫುಲ್ ದೊಡ್ಡದು ರೆಸಾರ್ಟು, ಎಲ್ಲಿಂದ ಎಲ್ಲಿವರೆಗೂ ಹೋದ್ರೂ ಬರೀ ಮರ ಗಿಡಗಳೇ ಕಾಣ್ತಾಯಿತ್ತು. ಅದಾದಮೇಲೆ ಜೊತೆಗೆ ಮಳೆ, ಹೆವಿ ಮಳೆ. ಅದು ನನ್ನ ಮಗ ನೋಡಿದ್ರೆ ಮಳೇಲಿ ಆರಾಮಾಗಿ ನೆನೀತಾ ಇದ್ದ. ನಾನು ಬಿಟ್ಬಿಟ್ಟಿದ್ದೆ, ಏನೋ ಮಾಡಲಿ ಅಂದ್ಬಿಟ್ಟು. ನಾನು ಯಾಕಂದರೆ ನಾನು ಚಿಕ್ಕ ವಯಸ್ಸಲ್ಲೆಲ್ಲ ತುಂಬ ಮಳೇಲಿ ನೆನೆದಿದ್ದೀನಿ. ಅಪ್ಪ ಅಮ್ಮ ಎಷ್ಟು ಹೇಳಿದ್ರು ಒಳಗಡೆನೇ ಬರ್ತಾಯಿರಲಿಲ್ಲ. ಹಾಗೇನೆ ಮಕ್ಕಳು ಕೂಡ ಅಂದ್ಕೊಂಡು ಸುಮ್ಮನೆ ಬಿಟ್ಬಿಟ್ಟೆ. ಯಾಕಂದರೆ ನೇಚರ್ನ ಎಂಜಾಯ್ ಮಾಡಬೇಕು. ಬೆಂಗಳೂರಲ್ಲಿ ಬರೀ ಬಿಲ್ಡಿಂಗ್ಸ್ ಇರುತ್ತೆ, ಬಿಲ್ಡಿಂಗ್ಸ್ನ ನೋಡಿ ನೋಡಿ ಅವ್ರಿಗೂ ಸಾಕಾಗಿರುತ್ತೆ. ಸೊ ಮಕ್ಕಳು ಎಂಜಾಯ್ ಮಾಡಲಿ ಅಂತ ಬಿಟ್ಟೆ. ಅದಾದಮೇಲೆ ನಂಗೆ ತಿನ್ನೋದಕ್ಕೆ ಅಂದ್ಬಿಟ್ಟು ಎಗ್ ಬುರ್ಜಿ ಮತ್ತು ಕಬಾಬ್ ತಂದುಕೊಟ್ರು. ಚಳಿಗೆ ಚೆನ್ನಾಗಿತ್ತು, ಅದನ್ನು ತಿಂದೆ ನಾನು. ಎಗ್ ಬುರ್ಜಿ ಕಬಾಬ್ ಎಲ್ಲ ತಿಂದು ಆರಾಮಾಗಿ ಮಲ್ಕೊಂಬಿಟ್ಟೆ ನಾನು. ನಿದ್ದೆ ಬರ್ತಾಯಿತ್ತು, ಟಯರ್ಡ್ ಆಗಿತ್ತು ತುಂಬ ಟ್ರಾವೆಲ್ ಮಾಡಿ. ಸರಿ ನಿದ್ದೆ ಬರ್ತಿತ್ತು ಅಂದ್ಬಿಟ್ಟು ಮಲ್ಕೊಂಬಿಟ್ಟೆ. ಮಕ್ಕಳೆಲ್ಲ ಅವ್ರ ಪಾಡಿಗೆ ಅವರು ರೆಸಾರ್ಟಲ್ಲಿ ಆಟ ಆಡ್ತಿದ್ರು. ಬಟ್ ಸ್ವಿಮ್ಮಿಂಗ್ ಪೂಲ್ ಕಡೆ ಕಳಿಸಿರ್ಲಿಲ್ಲ. ಸ್ವಿಮ್ಮಿಂಗ್ ಲೈಟಾಗಿ ಬರುತ್ತೆ, ಆದ್ರೂ ಅವ್ರನ್ನ ಕಳಿಸಿರ್ಲಿಲ್ಲ. ಯಾಕಪ್ಪ ಅಂತಂದರೆ ಭಯನೇ, ನೀರಂದರೆ ಭಯನೇ. ಬಟ್ ನಾವು ಒಂದು ಕಡೆ ಇರೋದು, ಅವ್ರು ಒಂದು ಕಡೆ ಇರೋದು. ಮಕ್ಕಳನ್ನ ಔಟ್ಸೈಡ್ ಹೋದಾಗ ತುಂಬ ಕೇರ್ ಮಾಡಬೇಕು. ಮನೇಲಿದ್ದಾಗಲೂ ಅಷ್ಟೇ, ಬಟ್ ಔಟ್ಸೈಡ್ ಹೋದಾಗ ತುಂಬ ಹುಷಾರಾಗಿ ನೋಡ್ಕೋಬೇಕು. ನಮ್ಮ ಹಸ್ಬೆಂಡ್ ನೋಡ್ಕೊತಾಯಿದ್ರು, ನಾನು ನಿದ್ದೆ ಮಾಡ್ತಾಯಿದ್ದೆ ಆರಾಮಾಗಿ. ಅದಾದಮೇಲೆ 6:30 ಸಮಥಿಂಗ್ ಆಯಿತು. ಅದಾದಮೇಲೆ ಹಸ್ಬೆಂಡು ಬಂದ್ಬಿಟ್ಟು ಏಳಿಸ್ಬಿಟ್ಟು, ಹೋಗು ಏನಾದರೂ ವೀಡಿಯೋ ಏನಾದರೂ ಮಾಡು, ಇಲ್ಲಾಂದರೆ ಎಂಜಾಯ್ ಮಾಡು, ನೋಡೋಕೆ ಫುಲ್ ರೆಸಾರ್ಟ್ ನೋಡೋಗು ಅಂದ್ಬಿಟ್ಟು ಏಳಿಸ್ಬಿಟ್ಟು ಕಳಿಸಿದ್ರು. ಆರಾಮಾಗಿ ಮಲಗಿದ್ನಲ್ಲ, ಅವ್ರು ಬಂದ್ಬಿಟ್ಟು ಏಳಿಸಿದ್ರು. ಸರಿ ಅಂದ್ಬಿಟ್ಟು ಎದ್ದು ಬಂದ್ಬಿಟ್ಟು ಫ್ರೆಶ್ ಆಗಿ ಬಂದೆ, ಆಚೆ ಬಂದೆ.
ಗ್ರೀನ್ ಗ್ರೀನ್ ಎಲ್ಲ ಚೆನ್ನಾಗಿತ್ತು, ಲೈಟಿಂಗ್ಸ್ ಬೇರೆ ಎಲ್ಲ ಆನ್ ಆಗಿತ್ತಲ್ಲ, ನೋಡೋಕೆ ಸಖತ್ತಾಗಿತ್ತು. ಸರಿ ಅಂದ್ಬಿಟ್ಟು ನಾನು ಮಕ್ಳ ಜೊತೆ ಓಡಾಡ್ತಾಯಿದ್ದೆ. ಮಿಡಲಲ್ಲಿ ಹೋದ ತಕ್ಷಣ ಕರೆಂಟ್ ಹೊಂಟೋಯ್ತು. ನೋಡಿದ್ರೆ ಅಲ್ಲಿ ಯಾವ ಫ್ಯಾಮಿಲಿನೂ ಇಲ್ಲ, ನಮ್ಮದು ಬಿಟ್ಟು ಇನ್ನೊಂದು ರೂಮಲ್ಲಿ ಲೈಟ್ ಆನ್ ಆಗಿತ್ತು, ಅದು ಬಿಟ್ಟರೆ ಬೇರೆ ಯಾವ ರೂಮಲ್ಲೂ ಲೈಟ್ ಆನ್ ಆಗಿಲ್ಲ. ಸ್ವಲ್ಪ ಜಾಸ್ತಿನೇ ಭಯ ಆಗ್ತಾಯಿತ್ತು. ಏನಪ್ಪ ಈ ರೆಸಾರ್ಟಲ್ಲಿ ಯಾರೂ ಇಲ್ಲ, ನಾವು ಇಬ್ಬರೇನಾ ಅಂತ ಭಯ ಆಗ್ತಾಯಿತ್ತು. ಸರಿ ಅಲ್ಲಿ ಸ್ಟಾಫೆಲ್ಲ ಇದ್ದರು, ಬಟ್ ಅಷ್ಟೊಂದು ಫುಲ್ ಸುತ್ತ ಫಾರೆಸ್ಟು, ಮಿಡಲಲ್ಲಿ ರೆಸಾರ್ಟ್ ಇದೆ. ಅದು ನೋಡಿದ್ರೆ ಫುಲ್ಲು ದೊಡ್ಡದು, ಮರಗಳು ಸಿಕ್ಕಾಪಟ್ಟೆ ಮರಗಳಿದ್ದು, ಭಯ ಆಗ್ತಾಯಿತ್ತು ಸ್ವಲ್ಪ. ಅದಾದಮೇಲೆ ಬರ್ಡ್ಸು ಮತ್ತು ಫ್ರಾಕ್ಸ್ ಎಲ್ಲ ಕೂಗ್ತಾಯಿತ್ತು. ಮಕ್ಕಳು ಕೇಳಿಸ್ಕೊತಾಯಿದ್ರು, ಇದೇನಮ್ಮ ಇದೇನಂತ ಕೇಳ್ತಾಯಿದ್ರು, ಏನದು ಕೂಗ್ತಾ ಇರೋದು ಅಂತ ಅವ್ರು ಭಯ ಬೀಳ್ತಿದ್ರು ಆ್ಯಕ್ಚುಲಿ ಗೋಸ್ಟ್ ಅಂದ್ಬಿಟ್ಟು. ಸರಿ ನಾನು ಅವ್ರಿಗೆಲ್ಲ ಸ್ವಲ್ಪ ಧೈರ್ಯ ಹೇಳಿ ನಾನು ಹೋದೆ, ಕರೆಂಟ್ ಹೋಯ್ತು. ಸರಿ ತಿರ್ಗಿ ರಿಟರ್ನ್ ನನ್ನ ರೂಮ್ಗೆ ಓಡೋದೆ. ಭಯ ಆಗುತ್ತೆ
Come on.
ಅಲ್ಲಿ ಆ ಕಡೆ ಹೋದರೆ ಚೆನ್ನಾಗಿರೋದು.
ಕತ್ತಲೆ ಅಂದರೆ ನಂಗೆ ಸಿಕ್ಕಾಪಟ್ಟೆ ಭಯ.
Okay, come.
ಸರಿ ಹಸ್ಬೆಂಡ್ ಮತ್ತೆ ಕರ್ಕೊಂಡು ಬಂದರು, ಕರೆಂಟ್ ಬಂತು, ಅವ್ರು ಕರ್ಕೊಂಡು ಬಂದರು.
ಇಲ್ಲಿ ನೋಡ್ಬೇಕಲ್ಲ, ಕ್ಯಾಮ್ರಾ ಇರೋದಲ್ಲಿ.
ಅಲ್ಲ ರೀ, ಜನ ಕಡಿಮೆ ಅಲ್ಲ.
ಆಯಿತು, ಹ್ಞೂ ಮಾಡು. ಅಮ್ಮನ ಕ್ಲೀನಾಗಿ ಮಾಡ್ಬೇಕು, ನಿಧಾನಕ್ಕೆ ಮಾಡ್ಬೇಕು, ಅದು ಸ್ಪೀಡಾಗಲ್ಲ, ನಿಧಾನಕ್ಕೆ ಮಾಡ್ಬೇಕು. ಹಂಗೆ ಮಾಡು. ಮಾಡ್ತಿಲ್ಲ ನೀನು, ದೂರ ಹೋಗು. ಹ್ಞೂ ಮಾಡು ಅಮ್ಮನ, ಹೋಗಿ ಫ್ರಂಟ್ಗೆ ಹೋಗಿ.
ಅವನಿಗೆ ಭಯ.
ಹ್ಞೂ ನೋಡಿ ರತ್ನ,
ಬಂದ
ಅದು ಅಷ್ಟು ತುಂಬ ಸುಮ್ಮನೆ ಬ್ಲರ್ ಮಾಡ್ತಿದ್ಯಾ. ಹಿಂಗೆ ನಿಧಾನಕ್ಕೆ ಇಡಬೇಕು ಅಮ್ಮಂಗೆ. ಹಂಗೆ
ಯಾವುದು ಭೂತ ಬಂಗಲೆ.
ಕರೆಕ್ಟಾಗಿ ಎತ್ಕೊಂಡು ಹೋಗ್ಬೇಕು ನೋಡಿ ಎಲ್ಲ.
ನಾಳೆ ಮಳೆನೇ ಇರಲ್ಲ. ಇದೇ ಮೊದಲು ಅನ್ಸುತ್ತೆ ನಾನು ಇಷ್ಟೊಂದು ಧೈರ್ಯವಾಗಿ ಓಡಾಡ್ತಾ ಇರೋದು. ತುಂಬ ಚೆನ್ನಾಗಿದೆ ಫೀಲು. ಫುಲ್ ಸುತ್ತಮುತ್ತ ಮರಗಳು, ಫುಲ್ ತಣ್ಣನೆ ಗಾಳಿ. ನಾನು ಒಬ್ಬಳೇ ದೇವ್ರ ಥರ ಇಲ್ಲಿ ಓಡಾಡ್ತಾ ಇದ್ದೀನಿ, ಚೆನ್ನಾಗಿದೆ. ಜೊತೆಲಿ ನನ್ನ ಮಗ ಬರ್ತಾವನೆ, ಬಾರೋ Advik. They are not coming with me. So nice place. See, ನೋಡಿ ಫ್ರೆಂಡ್ಸ್, ಎಷ್ಟು ಧೈರ್ಯವಾಗಿ ರೆಸಾರ್ಟಲ್ಲಿ ನಾನು ಓಡಾಡ್ತಿದ್ದೀನಿ ಅಂದರೆ ತುಂಬ ಭಯ. ಬಟ್ ಚಿಕ್ಕಮಗಳೂರು ತುಂಬ ಚೆನ್ನಾಗಿದೆ ನೋಡೋಕೆ, ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಇದೊಂದು ರೂಮಲ್ಲಿ ಆನ್ ಆಗಿದೆ ಲೈಟು. ಮೇ ಬಿ ನಮ್ಮದು ಫ್ಯಾಮಿಲಿ ಬಿಟ್ಟರೆ ಇದೊಂದು ಫ್ಯಾಮಿಲಿ ಯಾವುದೋ ಬಂದಿದೆ ಅಂತ ಅನಿಸುತ್ತೆ. ಅದು ಬಿಟ್ಟರೆ ಎಲ್ಲ ರೂಮ್ಗಳು ಖಾಲಿ ಇದೆ. ಇದು ಸ್ವಲ್ಪ ಒಳಗಡೆ ಇದೆ ಇದು ರೆಸಾರ್ಟು. ಮೇ ಬಿ ಅದರಿಂದನೇ ಖಾಲಿ ಇರ್ಬೋದು, ಇಲ್ಲಾಂದರೆ ಮಳೆ ಬರ್ತಿದ್ದಿಲ್ಲ ತುಂಬ, ಮೇ ಬಿ ಅದರಿಂದ ಜನಗಳು ಜಾಸ್ತಿ ಬಂದಿಲ್ಲ ಈ ಕಡೆ ಅನಿಸುತ್ತೆ. ಬಟ್ ಅದರ್ವೈಸ್ ಬೇರೆ ರೆಸಾರ್ಟ್ಗಳು ಮತ್ತು ಹೋಮ್ ಸ್ಟೇಗಳೆಲ್ಲ ಬುಕ್ ಆಗಿದೆ. ನಾವು ನೋಡಿದ್ದೂ ಕ್ಯಾನ್ಸಲ್ ಆಗಿದ್ದಕ್ಕೆ ರೀಸನ್ ಬಂದ್ಬಿಟ್ಟು ಒಂದು ಚೆನ್ನಾಗಿರಲಿಲ್ಲ, ಮತ್ತು ಇನ್ನೊಂದು ಚೆನ್ನಾಗಿತ್ತು, ಬಟ್ ಅದಕ್ಕೆ ಯಾರೋ ಅದು ನಮಗಿಂತ ಮುಂಚೆನೇ ಬುಕ್ ಆಗಿದ್ರು. ಸೊ ಅದರಿಂದ ನಮ್ಗೆ ಅದು ಸಿಗಲಿಲ್ಲ.
ಅಮ್ಮ, ಬಿದ್ದೋಗ್ಬಿದ್ದಿದೆ.
ಇಂಡೋರ್ ಗೇಮ್ ಅನಿಸುತ್ತೆ ಅದು. ಮರ ಬಿದ್ದೋಗಿದೆ ಋಷ್ ಅದ್ವಿಕ್, ತುಂಬ ಡೇಂಜರು, ಆ ಥರ ಎಲ್ಲ ಹೋಗ್ಬಾರ್ದು. ಒಂದು ಮರನೂ ಬಿದ್ದಿದೆ ಮಳೆ ಬಂದ್ಬಿಟ್ಟು ನೋಡಿ.
ಕಾರ್ ಹೋಗೋಕ್ಕಾಗಲ್ಲ ಅಲ್ವಾ?
ಎಸ್, ಒಂದು ಮರ ಕಟ್ಟಾಗಿದೆ ಇವಾಗ ಮಳೆ ಬಂದಿರೋದ್ರಿಂದ.
ಅಮ್ಮ, ಅದನ್ನ ಕಟ್ಟಾಗಿಲ್ಲ, ಮಳೆ ಬೀಳ್ದೆ ಫ್ಯಾನ್ ಬಿದ್ದಿಲ್ವಾ?
ಸೂಪರ್ ವೆದರು ಇದೇ. ಮೊದಲಿಗೆ ನಾನು ಬಂದಿರೋದು ಈ ರೆಸಾರ್ಟ್ಗೆ. ನನಗಂತೂ ತುಂಬ ಖುಷಿ ಆಗ್ತಿದೆ ಈ ರೆಸಾರ್ಟ್ ಬಂದ್ಬಿಟ್ಟು. ಸಿ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿದೆ ನೋಡಿ. ಫುಲ್ ಲೈನ್, ತುಂಬ ದೊಡ್ಡದಾಗಿದೆ ರೆಸಾರ್ಟ್ ಮಾತ್ರ.
ಅಮ್ಮ, ಎತ್ಲ ಮರನ?
ಮರ ಬಿದ್ದಿದೆ, ಒಂದು
ಮರ ತೇರಿಗೆ ಹಾಕ್ಬೇಕು.
ಫ್ರೆಂಡ್ ಬರ್ತಾ ಇದ್ದಾರೆ. ಮರ ಬಿದ್ದೋಗಿದೆ ನೋಡಿ, ಇರ್ಬೇಕಾದ್ರೆ ಬಂದಲ್ಲಿ ಮುರಿದೋಗಿದೆ.
ಸೆಂಟ್ರಿಗೆ ಮುರ್ಕೊಂಡ್.
ಹೌದು,
ಎಲ್ಲಿ? ಓ, ಅಲ್ಲಿಯೇ ಮುರಿದೋಗಿದ್ಯಾ?
ಇದ್ರದ್ದೇನ ಅದು ಮರ?
ಹಾ, ಹ್ಞೂ ಕಣೆ, ಅಲ್ಲೇ ಮುರಿದೋಗಿ ಬಿದ್ದಿರೋಗಿದ್ದು.
ಅಲ್ಲಿ ಹೈಟಲ್ಲಿ ಇದೆ ನೋಡಿ ಅಲ್ಲೆಲ್ಲ.
ಓ
ತುಂಬ ಡೇಂಜರು, ಹುಷಾರಾಗಿ ಓಡಾಡಬೇಕು.
ನೋಡಿ, ಇದೊಂದು ವಿಡಿಯೋ ಮಾಡ ಹಾಕು.
ಮರ ಬಿದ್ದಿದೆ, ಬೆಳೆ ಗಡಿ ತೆಗಿಯಕ್ಕಾಗಲ್ಲ.
ಆಗಲ್ಲ, ಬೆಳಗ್ಗೆ ಗಾಡಿ.
ಸುಮ್ಮನೆ ಮೂಕರತ್ತತ್ತೆ.
ತುಂಬ ಚಿಕ್ಕ ಮರಿ, ನನ್ಗೆ ನೋಡ್ತು ಇಷ್ಟ ಆಗೋಯ್ತು. ಅದು
ಅಲ್ಲಿ ಫುಲ್ ಲೈಟಿಂಗ್ಸ್
ನೀನು
ಬ್ಲ್ಯಾಕು ನಾಮ
ಇದೆ.
ಹೋಗೋಗೆ
ಇತ್ತಲ್ಲ, ನಾಮ ಇತ್ತು ಬ್ಲ್ಯಾಕ್ ನಾಮ ನನಗೆ ಅದು ಫೀಲ್ ಆಗೋಯ್ತಾ,
ರುಷಂಗ್ ವೈಟ್, ಅದನ್ನ ಮುಟ್ಬೇಡ ಸುಮ್ಮನೆ, ಅವ್ರೇ ಸಾಕಿರೋದು ಅನ್ಸುತ್ತೆ ಅದು.
ಅಮ್ಮ, ನಾ ಮುಟ್ಲ?
ಎತ್ಕೊಂಬಿಟ್ಟ.
ಬೇಡ ಅಂತ ಅಷ್ಟೆಲ್ಲ ಹೇಳ್ದೆ.
ಮುಟ್ಕೊಂಡಿರೋ ಕೂಡ ಭಯ ಆಗ್ಬಿಡ್ತೀವಿ.
ಹ್ಞೂ, ತಿಂತೈತೆ.
ಇಲ್ಲಿ ಇಲ್ಲಿಂದ ಇಲ್ಲಿಂದ
ಸೇಮ್ ನಾಯೇನೆ ಕಚ್ಚಿದ್ದು.
ನೀನು ಹೇಳ್ಬಿಡ್ತಾ?
ನಾನು ಹಿಂಗೆ ಕಚ್ಚಕ್ ಕಚ್ಚಕ್ ಗೊತ್ತು, ನಾನು ಹಿಂಗೆ ಹೇಳ್ದೆ.
ನೀನ್ ಕೈ ಹಿಡಿದು ಬಿಟ್ಟಿರ್ತಿ. ಚಿಕ್ಕ ಮರಿ ಅಂದ್ರೆ ಕಚ್ಚಕ್ ಬಂದಿರಲ್ಲ, ಸುಮ್ಮನೆ ಬಾಯ್ ಹಾಕಕ್ ಬಂದಿರ್ತದ ಅದು.
ಇಮಿಡಿಯೇಟ್ಲಿ ಇಲ್ಲ, ಕತ್ತು ಕಣೋ, ಮೆಂಟ್ಲದು ನಾಯಿಯನ್ನ.
ಕಚ್ತಿರ್ಲಿಲ್ಲ ನೀನು ಕಚ್ಕೊಳಕ್ಕೆ.
ಅಲ್ಲಿ ಆ ನಾಯಿ ದೊಡ್ಡ ದೊಡ್ಡ ನಾಯಿನೇ ಬಿಡ್ತಾ ಇರ್ಲಿಲ್ಲ, ಕಚ್ಚಕ್ ಹೋಗೋದಾ.
ಇದರ ಹೆಸರೇನು? ಜೇಡ್ ವಿಸ್ತಾನ, ಜೇಡ್ ವಿಸ್ತಾನ,
ಹಾಂ, ಜೇಡ್ ವೀವ್,
ಜಡೆ ಜಡೆ ವಿಸ್ತ.
Jade Vista,
jade Vista ಅಲ್ಲಿದೆ.
Jade Vista resort and hotel. ತುಂಬ ದೊಡ್ಡದಲ್ವಾ, ಆದರೆ ಜನ ಇಲ್ಲ ಅಷ್ಟೆ.
ಹಂಗಾಗಿ ನನಗೆ ಇದಾಯ್ತಾ, ಎತ್ಕೊಂಬನ್ನ ಕಚ್ಬಿಡ್ತಾ ಈಗ ನೈಟೇ ಹೋದೋ, ನೈಟೇ ಹೋದೋ.
ಅದ್ರೊಳಗಡೆ ವಿಡಿಯೋ ಚೆನ್ನಾಗಿ ಬರ್ತೈತೆ ನೋಡ್ಕೊಳ್ರಿ.
ಹಾಂ, ಅಲ್ಲಿ ಹೋಗೋಣ.
ಹಾಂ, ಆಲ್ರೆಡಿ ಹೋನ.
ಆದರೆ ಭಯ. ಆನೆ ಎಲ್ಲ ಏನು ಬರಲ್ವಾ?
ನಡಿ ನಡಿ, ಬರ್ತೀನಿ.
ನಾ ಏನು ಮಾಡಲ್ಲ.
ನೈಟೇ ಹೋದೆ.
ಏನಿಲ್ಲ, ಇಲ್ಲೇನಾ ಇಂಡೋರ್ ಇರೋದು?
ಹಾಂ, ಇದೆ ಇಂಡೋರು.
ಏನಿಲ್ಲ ಅದ್ರೊಳಗಡೆ.
Indoor game. Already ಮಲ್ಕೊಂಬಿಟ್ಟಿದ್ದೆ ನಾನು 8 ಓ ಕ್ಲಾಕು. ಬಟ್ ತುಂಬ ಮಳೆ ಬೇರೆ ಬರ್ತಾಯಿತ್ತು, ತುಂಬ ಗಾಳಿ ಬೇರೆ ಇತ್ತು. ಹಸ್ಬೆಂಡ್ ಹೋಗ್ಬಿಟ್ಟು ಫೋಟೋ ಅದು ತೆಕ್ಕೊಂಡು ಬರೋಗು, ಯಾಕೆ ಮಲಗಿದ್ಯಾ ಇಲ್ಲಿ ಬಂದು ಅಂದ್ಬಿಟ್ಟು ಹೇಳ್ತಾಯಿದ್ರು. ಮಕ್ಳ ಜೊತೆ ಬಂದೆ, ಮಿಡಲಲ್ಲಿ ಬಂದ ತಕ್ಷಣ ಅಲ್ಲಿ ಲೈಟ್ ಹೊಂಟೋಯ್ತು. ಹೆದ್ರ್ಕೊಂಡು ಓಟ, ಮತ್ತೆ ರಿಟರ್ನ್ ಅವ್ರನ್ನ ಕರ್ಕೊಂಡು ಬಂದೆ. ಮತ್ತೆ ಇದು ಒಂದೇ ಇರೋದು. ಇದೇನು ಗೇಮು ಇದು? ಹಾಂ, ಇದೊಂದು ಗೇಮ್ ಇದೆ ಅಷ್ಟೇ, ಯಾವುದೇ ಗೇಮ್ಸ್ ಇಲ್ಲಿ ಕಾಣ್ತಾ ಇಲ್ಲ. Jade Vista Resort and Hotel,
ಹೋಗ ಇಲ್ಲಿ ಮುಂದೆ ಹೋಗು.
ಇಲ್ಲಿ ಮುಂದೆ ಹೋಗ್ಲಾ?
meet the comfort and
ಹ್ಞೂ,
luxury.
Full ತೆಗಿಬೇಕಿದು.
ನಾನು ಹೋಗ್ತೀನಿ ತೆಗಿ.
ಹ್ಞೂ,
Welcome to Jade Vista Resort. ನಂದಲ್ಲ, ವಿಜಯ್ ಕುಮಾರ್ ಅವ್ರದ್ದು ಅಲ್ಲ, ಮತ್ತೆ ಇನ್ಯಾರ್ದು? ಜೇಡ್ ವಿಸ್ತಾ ರೆಸಾರ್ಟ್ ಅವ್ರದ್ದು, ಓನರ್ದು.
ಗೊತ್ತಿಲ್ಲ ಯಾರ್ದು ಅಂತ.
ಇಲ್ಲಿ ನೋಡಿ, ಇಷ್ಟೊಂದು ಪ್ರಾಪರ್ಟಿ ಇದ್ರೆ ನಾನು ಬೆಂಗಳೂರಲ್ಲೇ ಇರ್ತಿರ್ಲಿಲ್ಲ, ಮೇ ಬಿ ಇಲ್ಲೇ ಬಿದ್ದುಬಿಟ್ಟಿರ್ತಿದ್ದೆ. ಆದರೆ ಧೈರ್ಯ ಇಲ್ಲ ಸ್ವಲ್ಪ, ರೂಢಿ ಆಗ್ತದೆ. ಆದರೆ ಕರೆಂಟ್ ಏನಾದರೂ ಹೋದ್ರೆ ಕಷ್ಟ.
ಅಲ್ಲಿ ಇಲ್ಲೂ ತುಂಬ ಕಗ್ಗತ್ತಲು, ಫಾರೆಸ್ಟು, ಫುಲ್ ಸುತ್ತಲೂ ಫಾರೆಸ್ಟೇ,
ಯಾವುದು? ಫುಲ್ ಫಾರೆಸ್ಟು.
ಫುಲ್ ಸುತ್ತಲೂ ಫಾರೆಸ್ಟು. ಇದು ಸೆಂಟ್ರಲ್ ರೆಸಾರ್ಟ್ ಇದು.
ಚೆನ್ನಾಗಿ ಮಾಡಿದ್ದಾರೆ, ಆದರೆ ಬಟ್
ಅಂಕಲ್ ಎಲ್ಲ ಹೋಗುತ್ತೆ.
ಹ್ಞೂ,
ಜನಗಳು ಜಾಸ್ತಿ ಇಲ್ಲ, ಯಾಕಂದ್ರೆ ಮಳೆ ಮೇ ಬಿ ಅದಕ್ಕೆ ಅನ್ಸುತ್ತೆ.
ಮಳೆ ಮತ್ತು ಇದು ವೀಕೆಂಡ್ ಅಲ್ಲ, ನಾವು ಬಂದಿರೋದು week days, Monday.
ಹೌದು, weak days ಅದಕ್ಕೆ. ಹಾಂ,
ಸೊ ಹಂಗಾಗಿ ಜನ ಇಲ್ಲ.
But
ಬಾ ಈ ಕಡೆ, ಈ ಕಡೆ ಬಾ ನೀನು.
what you are taking?
ಅದನ್ನು ಝೂಮ್ ಮಾಡಿ ಅದನ್ನು ತೊಗೊತಿದ್ದೀನಿ. ಹ್ಞೂ, ಹಿಂಗೆ ಹಿಂಗೆ ಹೋದರೆ ನೀನು ಬರಬೇಕು, ಹಿಂಗೆ ಹೋದರೆ ನೀನು ಬರಬೇಕು.
ನಾನು ಮಾತಾಡ್ತಿದ್ದು ಕಾಣಿಸ್ತಾ?
ತಡಿ,
ಅಪ್ಪ ಇಷ್ಟಲ್ಲ.
ಹಾಂ ಹೋಗೀಗ.
ಏಯ್ ಚೆಲ್ಬಿಡ, ಇಟ್ಕೋ, ಹೊರ್ದಾಕ್ಬಿಡ್ತಾರೆ ನಿಮ್ಮಪ್ಪ ಬಂದ್ಬಿಟ್ಟಿದ್ದಾರೆ ಇಟ್ಕೋ, ಇಟ್ಕೋ, ಚೆಲ್ಬೇಡ.
ಬಾಯಿ ಕಡೆ ರುಷಾಂಕ್, ಬಾಯಿ ಕಡೆ, ಕಮ್ಮಿಯಾರ್ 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 ರುಷಾಂಕ್.
ಹೋಗ್ಲಾ ನಾನು ಹಂಗೆ?
ಗೋ, ನೀನು ಹೋಗಿ, ನೀನು ಹೋಗಿ, ನೀನು ಹೋಗಿ, ನೀನು ಹೋಗು. ಹೋಯ್ತಾರು ಹಂಗೆ.
ಚೆನ್ನಾಗಿ ಬರ್ತಿದ್ಯಾ?
ಹ್ಞೂ, ಕಮ್ಮಿ.
ಬರ್ಲಾ?
ನಾನು ತೆಗಿರೋದು ವಿಡಿಯೋ ಸೂಪರಾಗಿ ಬಂದಿದೆ.
ಯಾರಾದರೂ ಚಿಕ್ಕಮಂಗ್ಳೂರ್ಗೆ ವಿಸಿಟ್ ಮಾಡಿದ್ರೆ ಈ ರಿಸಾರ್ಟ್ಗೆ ಬರೋರಿದ್ರೆ.
ಬನ್ನಿ, ಧೈರ್ಯ ಇದ್ರೆ ಬನ್ನಿ.
ಹಾಂ.
ಇಲ್ಲ ಅಂದ್ರೆ
ಗಡ್ಸ್ಬೇಕು, ಯಾಕಂದ್ರೆ ಫುಲ್ ಫಾರೆಸ್ಟು.
ಫಾರೆಸ್ಟು.
ಸೆಂಟ್ರಲ್ ಇದಿದೆ.
ಹೌದು, ಆಕ್ಚುಲಿ ತುಂಬಾ ಒಳಗಡೆ ಬಂದಿದ್ದೀವಿ.
ಹೌದು.
ಇಲ್ಲೆಲ್ಲ ಸ್ಟೇ ಆಗ್ಬೇಕಾದ್ರೆ ಧೈರ್ಯನೇ ಬೇಕು.
ಇಲ್ಲೆಲ್ಲ ಆನಿಮಲ್ಸ್ ಬರುತ್ತೆ.
ಅನಿಮಲ್ಸ್ ಬರುತ್ತೆ. ಅನಿಮಲ್ಸ್ನ ರುಶಾಂಕ್ ನೋಡ್ಕೋತಾನೆ. ಮಿಕ್ತ
Rushank, come here, come here, come outside.
ಗಾಳಿ, ಒಂದೆರಡು ಮರನೂ ಬಿದ್ದು. ಇದು ವಿಡಿಯೋ ತೆಗೋಕೆ ಅಂತ ಹಾಕಿದ್ದಾರೆ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ಅಲ್ಲ?
ಅಷ್ಟು ವೈಲ್ಡ್.
ನಾನು ತೆಗ್ದಿರೋದು ವಿಡಿಯೋ ಸೂಪರಾಗಿ ಬಂದಿದೆ. You want. ನೀನು ಅಲ್ಲಿಂದ ತಗೊಂಬಂದಿರೋದು ಸರಿ ಬಂದಿಲ್ಲ.
ಹೌದು.
100%.
ಓಕೆ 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 ನೋಡಿ, ಈ ಕಡೆಯಿಂದನೂ ಹೋಗ್ಬೋದು ಧೈರ್ಯ ಇರೋರು, ಆದರೆ ನಾನು ಹೋಗಲ್ಲ.
ನಾನೇ ಕೂಲಿ.
ಸ್ವಲ್ಪ ದೂರ ಹೋಗ್ತೀನಿ ಅಷ್ಟೇ, ನೀವು ಇರೋದಕ್ಕೆ ಮಾತ್ರ ಹೋಗ್ತಿರೋದು. ನನ್ನ ಬಿಟ್ಟು ಒಳಗೆ ಬಿಡಿ. ಕರೆಂಟ್ ಏನಾದರೂ ಹೋದೆ ಆಲ್ರೆಡಿ. ಎಷ್ಟು ಸಲ ಹೋಗಿದೆ ಕರೆಂಟ್?
4.
ಒಂದು 4 ಸಲ ಕರೆಂಟ್ ಹೋಗಿದೆ. ಹಾಗೆ 4 ಸಲ ನನ್ನ ಮಗನಿಗೆ ನನಗೆ ಫೀಸ್ ಎಲ್ಲ ಆಫ್ ಆಗಿದೆ.
ಫಿಟ್ಟಲ್ಲ.
ಬಿಸಿಲಿದ್ರೆ ಚೆನ್ನಾಗಿರುತ್ತಲ್ಲ ಇಲ್ಲಿ ಇರೋದಕ್ಕೆ.
ಹಾಂ, ನೋಡೋಣ ಮಾರ್ನಿಂಗ್.
ಬೆಳಿಗ್ಗೆ ಫುಲ್ ಮಳೆ ಇರಲ್ವಂತೆ, ಹಂಗೆ ಅನ್ಕೋಬೇಕಷ್ಟೇ. ಗೊತ್ತಿಲ್ಲ, ಮಳೆ ಇಲ್ಲ ಅಂದರೆ ಸ್ಟೇ ನೆಕ್ಸ್ಟ್ ಡೇ.
ಬಾ ಹೋಗೋಣ. ಸಾಕು ಬೇಡ.
Let's go. ಮರಗಳೆಲ್ಲ ಅಲ್ಲಾಡ್ತಿದೆ, ಭಯ ಆಗ್ತಿದೆ ನನಗೆ. ಹೋಗೋಣ.
ಹ್ಞೂ,
ವೆಯ್ಟ್ ರುಶಾಂಕ್, ವೆಯ್ಟ್.
I want to go. ಅಮ್ಮ, ಹೋಗೋಣ ಅಮ್ಮ.
ಅಲ್ಲಿ ನೋಡಬೇಕು.
ನನಗೆ ಕ್ಯಾಮ್ರಾ ನೋಡೋಕೆ ಬರಲ್ಲ.
ಅದು ಕ್ಯಾಮ್ರಾ.
ಯದಾರ್ಥ ಬಂದೀವಿ ಜಂಗಲ್ ರೆಸಾರ್ಟ್.
ಹೌದಾ? ಆಮೇಲೆ
ಆಮೇಲೆ ದೊಡ್ಡ ರೆಸಾರ್ಟ್ ಇದು.
ಓ, ದೊಡ್ಡ ರೆಸಾರ್ಟಾ? ಆಮೇಲೆ
ಇಲ್ಲೆಲ್ಲ ಮರ ಬಿದ್ದೋಗಿದೆ, ಅದಕ್ಕೆ ಕೇರ್ಫುಲ್ ಆಗಿದೆ,
ಇಲ್ಲೆಲ್ಲ ಮಳೆ ಬೀಳ್ತಾ.
ಹ್ಞೂ
ಕೇರ್ಫುಲ್ ಇದೆ.
ಹಾಂ, ಸೊಲಿ ಸೊಲಿ.
ಕೇರ್ಫುಲ್ ಆಗಿದೆ.
ಹ್ಞೂ, ಕೇರ್ಫುಲ್ ಆಗಿರ್ಬೇಕಾ?
ಸ್ಲೋ ಆಗಿ ಬಾ.
ಅನಿಮಲ್ಸು ಐತೆ, ಅನಿಮಲ್ಸು ಐತೆ,
ಯಾವ
ಸ್ಲೋಲಿ.
ಅನಿಮಲ್ಸು ಐತೆ.
ಆಮೇಲೆ
ಇದೆಲ್ಲ ದೊಡ್ಡ ಮನೆ, ಕಾಣಲ್ಲ,
ಏನು ಕಣ್ ಕಾಣಲ್ಲ ಆದ್ವಿಕುಗೆ.
ದೊಡ್ಡ ಮಳೆ, ದೊಡ್ಡ ದೊಡ್ಡ ಮಳೆ ಬರುತ್ತೆ.
ಲೇಟ್ ಆಗ್ತಾ ಇದೆ. ದೊಡ್ಡ ದೊಡ್ಡ ಮನೆ ಬರುತ್ತೆ.
ಹ್ಮ್.
ರೆಸಾರ್ಟ್ ಎಲ್ಲ ನೋಡಿ ಅದಾದಮೇಲೆ ಊಟಕ್ಕೆ ಅಂತ ಹೊರಟು. ಊಟ ಎಲ್ಲ ಮುಗಿಸಿ, ಊಟ ಎಲ್ಲ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸಿ ಅದಾದಮೇಲೆ ಮಲ್ಗೋಕ್ಕೆ ಅಂತ ಹೋದೋ. ಸ್ವಲ್ಪ ಡಿಸ್ಕಷನ್ ಮಾಡಿ ಮತ್ತು ಸ್ವಲ್ಪ ಹೊತ್ತು ನಾನು ಮತ್ತು ಹಸ್ಬೆಂಡ್ ಮಕ್ಕಳೆಲ್ಲ ಕೂತ್ಕೊಂಡು ಸ್ವಲ್ಪ ಗೇಮ್ ಎಲ್ಲ ಆಡಿದ್ವಿ. ಮಾರ್ನಿಂಗಿಗೆ ಅಂತೆಲ್ಲ ಪ್ಲ್ಯಾನ್ ಮಾಡಿ, ಮಾರ್ನಿಂಗ್ ಎಲ್ಲಿ ಹೋಗಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡಿ ಅದಾದಮೇಲೆ ಮಲ್ಕೊಂಡು ಸ್ವಲ್ಪ ಹೊತ್ತು ಫೋನ್ ನೋಡಿದ್ವಿ. ಫೋನ್ ಅಂದರೆ ನೆಟ್ವರ್ಕ್ ಏನೂ ಸಿಗ್ತಾ ಇರಲಿಲ್ಲ, ಬಟ್ ಫೋಟೋಸು ವೀಡಿಯೋಸ್ ಏನಾದರೂ ತೆಕ್ಕೊಂಡಿದ್ದಾರೆ, ಅದನ್ನೇ ನೋಡ್ತಾಯಿದ್ವಿ. ಅದಾದಮೇಲೆ ನಿದ್ದೆ ಬಂತು, ಸರಿ ಮಲ್ಕೊಂಡು. ಮಾರ್ನಿಂಗ್ ಬೇಗ ಬೇರೆ ಏಳಬೇಕಿತ್ತಲ್ಲ, ಮಲ್ಕೊಂಡು ನಾವು. ನಿದ್ದೆ ಮಾತ್ರ ತುಂಬ ಚೆನ್ನಾಗಿ ಬಂತು. ಸ್ವಲ್ಪ ಹೊತ್ತು ಚಳಿಗೆ ಜರ್ಕಿನ್ ಬೇರೆಲ್ಲ ತೊಗೊಂಡು ಹೋಗಿರಲಿಲ್ಲ, ಮಕ್ಳಿಗೂ ಅಷ್ಟೇ. ನನಗೆ ಇಷ್ಟೊಂದು ಮಳೆ ಚಳಿ ಇರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ನೋಡ್ರೆ ಇವಾಗ ತುಂಬ ಮಳೆ ಶುರುವಾಗಿದೆ.
ಅಷ್ಟೊಂದು ಐಡಿಯಾ ಇರಲಿಲ್ಲ. ನಾನು ಗೂಗಲಲ್ಲೂ ಕೂಡ ಏನೂ ಸರ್ಚ್ ಮಾಡಲಿಲ್ಲ ಮಳೆ ತುಂಬ ಇದೆಯಾ ಇಲ್ಲ ಅಂದ್ಬಿಟ್ಟು. ಆಲ್ಮೋಸ್ಟ್ ಸ್ಟಾಪ್ ಆಗಿರುತ್ತೆ ಅಂದ್ಕೊಂಡು ನಾನು ಸುಮ್ಮನೆ ಆಗಿ ಬಂದೆ. ನಾನು ಪ್ಲ್ಯಾನ್ ಮಾಡಿಲ್ಲ ಅಂದರೆ ಹಿಂಗೆ ಪ್ರಾಬ್ಲಮ್ ಆಗುತ್ತೆ. ಮಕ್ಳಿಗೆ ಎಲ್ಲಾದರೂ ಹೋಗ್ಬೇಕಾದ್ರೆ ಅದಕ್ಕೆ ಜರ್ಕಿನೆಲ್ಲ ತೊಗೊಂಡು ಹೋಗಬೇಕು. ಇದೊಂದು ಪಾಠ ಕಲ್ತ್ಕೊಂಡೆ ನಾನಂತೂ. ಗೈಸ್, ಇನ್ನೊಂದು ಏನಪ್ಪ ಅಂತಂದರೆ, ಮಕ್ಕಳನ್ನ ಅವಾಗವಾಗ ಈ ಥರ ವೆಕೇಷನ್ ಪ್ಲ್ಯಾನ್ ಮಾಡಿ ಕರ್ಕೊಂಡು ಬರಬೇಕು. ನೇಚರ್ ಜೊತೆ ಅವ್ರಿಗೆ ಮಿಂಗಲ್ ಆಗೋಕ್ಕೆ ಬಿಡಬೇಕು. ಇದೊಂದು ತುಂಬ ಒಳ್ಳೆಯ ವಿಚಾರ ಅಂತಲೇ ಹೇಳ್ತೀನಿ. ನಮಗೂ ಆಗಿಲ್ಲ ವೆಕೇಷನ್ ಮಾಡಿ ಅವಾಗವಾಗ ಕರ್ಕೊಂಡು ಬರೋದು, ಈ ಥರ ಪ್ಲ್ಯಾನ್ ಮಾಡೋದು ನಮಗೂ ಆಗ್ತಾಯಿಲ್ಲ. ಬಟ್ ಆದಷ್ಟು ಟ್ರೈ ಮಾಡೋಣ ಅಂತ ಇನ್ಮೇಲೆ ಅಂದ್ಕೊತಾ ಇದ್ದೀನಿ. ಇನ್ನೊಂದು ಏನಪ್ಪ ಅಂತಂದರೆ ಫ್ರೆಂಡ್ಸ್, ಮಕ್ಳಿಗೆ ನೇಚರ್ ಬಗ್ಗೆ ಒಂದು ಒಳ್ಳೆ ಗುಡ್ ಒಪಿನಿಯನ್ ಬರಬೇಕು ಅಂತಂದರೆ ಅವ್ರಿಗೆ ಅದ್ರ ಜೊತೆ ಕನೆಕ್ಟ್ ಮಾಡಬೇಕು ನಾವು. ಹೇಗಪ್ಪ ಅಂದರೆ ವೆರಿ ಸಿಂಪಲ್, ನಾವು ಈ ಥರ ವೆಕೇಷನ್ ಪ್ಲ್ಯಾನ್ ಮಾಡೋದು, ನೇಚರ್ ಜೊತೆ ಆಲ್ಮೋಸ್ಟ್ ಬಿಲ್ಡಿಂಗ್ಸ್ ಇರೋ ಕಂಟ್ರಿಗೆ ಹೋಗೋದು, ಅದೇ ಫುಲ್ ದೊಡ್ಡದು ಅಂತಲ್ಲ. ಫಸ್ಟ್ ನಮ್ಮಲ್ಲಿರೋ ನೇಚರ್ನ ನಾವು ಅವ್ರ ಜೊತೆ ಮಿಂಗಲ್ ಆಗೋಕ್ಕೆ ಬಿಡಬೇಕು, ನೇಚರ್ ಜೊತೆ ಅವ್ರನ್ನ ಮಿಂಗಲ್ ಆಗೋಕ್ಕೆ ಬಿಡಬೇಕು. ಅವಾಗ ತುಂಬ ಚೆನ್ನಾಗಿರುತ್ತೆ, ಅವ್ರು ಅದನ್ನು ಫೀಲ್ ಮಾಡಬೇಕು. ನಾವೆಲ್ಲ ಚಿಕ್ಕವರಿದ್ದಾಗ ತುಂಬಾ ನೇಚರ್ ನೋಡಿದ್ದೀವಿ, ತುಂಬ ಕಡೆ ಓಡಾಡಿದ್ದೀವಿ ಕೂಡ. ನಮಗೆ ಟ್ರಿಪ್ಪು ವೆಕೇಷನ್ ಪ್ಲ್ಯಾನ್ ಮಾಡಿದಾಗ ಕೂಡ ನಾವು ಹೋಗೋದೆಲ್ಲ ಈ ಥರ ನೇಚರ್ ಪ್ಲೇಸ್ಗೆ ಹೋಗಿ ವಿಸಿಟ್ ಮಾಡ್ತಿದ್ವಿ. ಇವಾಗಿನ ಸ್ಕೂಲ್ಗಳಲ್ಲಿ ಟ್ರಿಪ್ ಪ್ಲ್ಯಾನ್ ಮಾಡೋದು ಅಂದರೆ ವಂಡರ್ಲಾಗೆ ಹೋಗೋದು, ಅಲ್ಲಿರುವಂಥ ಆರ್ಟಿಫಿಷಿಯಲ್ ಗೇಮ್ಸ್ನ ಆಡಿಸೋದು, ಇದೇ ವೆಕೇಷನ್ ಆಗೋಗಿದೆ. ಒನ್ ಡೇ ಟ್ರಿಪ್ ಅಂತ ಮಾಡ್ತಾರೆ, ಕರ್ಕೊಂಡು ಹೋಗ್ತಾರೆ, ಬರ್ತಾರೆ. ಅದು ಬಿಟ್ಬಿಟ್ಟು ಇವಾಗ ಪ್ರೈವೇಟ್ ಸ್ಕೂಲಲ್ಲೂ ತುಂಬ ಹೊರಗಡೆ ಕರ್ಕೊಂಡು ಹೋಗಲ್ಲ, ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗಿಬಿಡುತ್ತೆ. ಆ ನೇಚರ್ ಜೊತೆ ಅವರು ಕನೆಕ್ಟ್ ಮಾಡೋಕ್ಕೆ ಟ್ರೈ ಮಾಡಲ್ಲ, ಪಕ್ಕದಲ್ಲಿರುವಂಥ ಪಾರ್ಕು ಕರ್ಕೊಂಡು ಹೋಗೋಕ್ಕೆ ಅವ್ರಿಗೆ ಕಷ್ಟ ಆಗ್ತಿರುತ್ತೆ. ಇನ್ನೊಂದು ನನಗನ್ಸಿದ್ದು ಏನಪ್ಪ ಅಂತಂದರೆ, ಮಕ್ಳಿಗೆ ಒಂದಿನ ಎರಡು ದಿನ ರಜಾ ಹಾಕ್ದ್ರೂ ಪರವಾಗಿಲ್ಲ, ರಜಾ ಮಾಡಿದ್ರೆ ಏನು ಪ್ರಪಂಚ ಮುಳುಗೋಗಲ್ಲ. ಅವ್ರನ್ನ ರಿಫ್ರೆಶ್ ಮಾಡೋ ಜವಾಬ್ದಾರಿ ನಮ್ಮದಾಗಿರುತ್ತೆ, ಆ ರೆಸ್ಪಾನ್ಸಿಬಿಲಿಟಿ ಅಪ್ಪ ಅಮ್ಮಂದಾಗಿರುತ್ತೆ. ಅವ್ರನ್ನ ಹೀಗೆ ಹೊರ್ಗಡೆ ಕರ್ಕೊಂಡು ಬಂದು ಅವಾಗವಾಗ ಹೊರ್ಗಡೆ ಕರ್ಕೊಬಂದರೆ ಅವ್ರ ಮೈಂಡ್ ಕೂಡ ರಿಫ್ರೆಶ್ ಆಗುತ್ತೆ ಅಂತಲೇ ಹೇಳ್ತೀನಿ ನಾನು. ಫ್ರೆಂಡ್ಸ್, ನಾನು ಇನ್ನೊಂದು ಅಬ್ಸರ್ವ್ ಮಾಡಿದ್ದೇನಪ್ಪ ಅಂತಂದರೆ, ಇವತ್ತು ನನ್ನ ಮಕ್ಕಳು ಬೆಂಗಳೂರಲ್ಲಿ ಎಷ್ಟು ಆಕ್ಟಿವ್ ಇದ್ದರು ಅದಕ್ಕಿಂತ ಡಬ್ಬಲ್ ಆಕ್ಟಿವ್ ಇಲ್ಲಾದರೂ ಅಲ್ಲಿ ಸ್ವಲ್ಪ ಬೋರು ಜಾಸ್ತಿ, ಬರೀ ಟಿವಿ ನೋಡೋಣ ಇಲ್ಲ ಫೋನ್ ನೋಡೋಣ, ಬರೀ ಇದೇ ಥರ ಇತ್ತು ಅವ್ರದ್ದು ಮೈಂಡು. ಬಟ್ ಇವಾಗ ಇಲ್ಲಿ ಬಂದ ತಕ್ಷಣ ಯಾವ ಫೋನು ಕೇಳ್ತಿಲ್ಲ, ಏನೂ ಇಲ್ಲ, ಫುಲ್ ಆಟ ಆಡ್ತಾಯಿದ್ದಾರೆ, ಹೊರಗಡೆ ಹೋಗಿ ಮಳೇಲಿ ನೆನೀತಾ ಇದ್ದಾರೆ, ನೇಚರ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ. ನಾಳೆ ಎಲ್ಲೆಲ್ಲಿ ಹೋದ್ವಿ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ friends. Thank you for watching guys, follow for more videos. ಹಾಗೆ ಫ್ರೆಂಡ್ಸ್, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ವಾಚ್ ಮಾಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you for watching guys, follow for more videos. ನಾಳೆ ಸಿಗ್ತೀನಿ ಇನ್ನೊಂದು ವೀಡಿಯೋ ಜೊತೆ.